ಒಬ್ಬ ಸಾಹುಕಾರ ಮೈಸೂರಿಂದ kashi ಗೆ ಹೋಗಬೇಕು ಅಂತ ಟ್ರೈನ್ ಹತ್ತಿದ. 3 ದಿವಸ ಟ್ರೈನ್ ಹೋಗ್ತದ. ಈ ಸಾಹುಕಾರ kashi ಗೆ ಹೊಂಟಾನ ಅನ್ನೋ ಸುದ್ದಿ ಗೊತ್ತಾಗಿ ಟ್ರೈನ್ನೊಳಗೆ ಇವನು ಬರೋಬ್ಬರಿ ಮಾಡಬೇಕು ಅಂತ ಒಬ್ಬ ಕಳ್ಳನು ಟ್ರೈನಾಗ ಹತ್ತಿದ. ಇವ ಯಾವ ಬೋಗಿಯೊಳಗೆ ರಿಸರ್ವೇಷನ್ ಮಾಡ್ಕೊಂಡಿದ್ನಲ್ಲ, ಅದ ಬೋಗಿಯಾಗನ ಇವನು ರಿಸರ್ವೇಷನ್ ಮಾಡ್ಕೊಂಡಿದ್ದ. ಯಾವ ಕಂಪಾರ್ಟ್ಮೆಂಟ್ದೊಳಗೆ ಇವ ಇದ್ನೋ ಅದ ಕಂಪಾರ್ಟ್ಮೆಂಟ್ನಾಗ ಇವನು ಸೀಟ್ ತಗೊಂಡಿದ್ದ. ಸಾಹುಕಾರ ಹಿಂದಿನ ಸ್ಟೇಷನ್ದಾಗ ಹತ್ತಿದ, ಕಳ್ಳ ಮುಂದಿನ ಸ್ಟೇಷನ್ದಾಗ ಹತ್ತಿದ. ಹತ್ತಿದ ಮೇಲೆ ಎದರ ಬದರ ಕೂತ್ಕೊಂಡ್ರು, ಪರಸ್ಪರ ಪರಿಚಯ ಮಾಡಿಕೊಂಡ್ರು. ಹಂಗ ಸ್ವಲ್ಪ ಸ್ವಲ್ಪ ಪ್ರೀತಿನೂ ಬೆಳೀತು. ಇವನ ಗತಿವಿಧಿಗಳನ್ನು, ಮಾತುಗಳನ್ನು ಗಮನಿಸಿರುವಂಥ ಸಾಹುಕಾರ್ಗ ಇವ ಕಳ್ಳ ಅದಾನಂತ ಗೊತ್ತಾತು. ಶ್ರೀಮಂತರು ಗಳಿಸಿದ ಸಂಪತ್ತನ್ನು ಹೆಂಗೆ ರಕ್ಷಣೆ ಮಾಡ್ಕೋಬೇಕು ಅನ್ನೋದನ್ನು ಕಲ್ತಿರ್ತಾರ ಅವರು. ಯಾರೇ ಕನ್ನ ಹಾಕವ್ರು, ಕಳ್ತನ ಮಾಡೋರು ಸಿಕ್ಕರು ಅಂದ್ರೆ ಅವ್ರ ಗಂಧ ಗಾಳಿ ಜಲ್ದಿ ಇವ್ರಿಗೆ ಬಡಿತದ, ಅದು ಗೊತ್ತಾಗ್ತದ. ಇವ ಕಳ್ಳದನ, ನನ್ನ ಸಂಪತ್ತನ್ನು ದೋಚ್ಕೊಂಡು ಹೋಗ್ಬೇಕಂತನ ಬಂದಾನ ಅಂತ ಪತ್ತೆ ಹಚ್ಚಿದ್ರು ಅವ್ರು. ಗೊತ್ತಾತು ಸಾವ್ಕಾರ. ಹಗಲೆಲ್ಲ ಇವನು ಕೂಡ ಬಹಳ ಚಲೋನ ಮಾತಾಡೋ ಕಳ್ಳ. ಮತ್ತು ಟೈಮ್ ಸಿಕ್ಕಾಗ ಟೈಮ್ ಸಿಕ್ಕಾಗ ನಿದ್ದೆ ಹೊಡೆದು ರಾತ್ರಿ ನಿದ್ದೆ ಹಗಲತ್ತನ ಖುಲ್ಲ ಮಾಡ್ಕೊಂಡು ಬಿಡ್ತಿದ್ದ. ರಾತ್ರಿ ಸಾವ್ಕಾರ ಮಲ್ಕೊಂಡ ಅಂದ್ರೆ ಅವನ ಹತ್ರ ಇರೋ ಗಂಟು ಎತ್ಕೋಬೇಕು ಅಂತ ತಿಳ್ಕೊಂಡು ಹುಡುಕ್ಯಾಡ್ತಿದ್ದ. ಒಂದು ರಾತ್ರಿ ಹುಡುಕ್ಯಾಡ್ದ, ಅವನ ಬ್ಯಾಗ್ ಎಲ್ಲ ಚೆಕ್ ಮಾಡ್ದ, ಅವನ ಸೀಟಿನ ಕೆಳಗಿರೋ ಬ್ಯಾಗ್ ಎಲ್ಲ ಹುಡುಕ್ಯಾಡ್ದ, ಜಾಗ ಎಲ್ಲ ಹುಡುಕ್ಯಾಡ್ದ. ಬ್ಯಾಗ್ಗಳು ಇರ್ತಿದ್ದು, ಬಟ್ಟೆ ಇರ್ತಿದ್ದು, ಬೇರೆ ಎಲ್ಲ ಇರ್ತಿದ್ದು, ಆದ್ರೆ ಅವೇನು ಮೇನ್ ಮಾಲಿತ್ತಲ್ಲ ಅದು ಸಿಗ್ತಿರ್ಲಿಲ್ಲ ಅವಾಗ. ಅದರೊಂದು ಗಂಟಿನಾಗ ಇಟ್ಟು ಬರೋಬ್ಬರಿ ತನ್ನ ಪಕ್ಕಕ್ಕೆ ಇಟ್ಕೊಂಡಿರ್ತಿದ್ದ ಹಗಲತ್ತ. ರಾತ್ರಿ ಎಲ್ಲ ಕಡೆ ಹುಡುಕಾಡ್ತಿದ್ದ, ಸಿಗತ್ತಿರ್ಲಿಲ್ಲ ಕಳ್ಳಗ.
ಅವನ ತೆಲ್ದಿಂಬಿ ನೋಡ್ತಿದ್ದ, ಅವನ ಬ್ಯಾಗ್ ಎಲ್ಲ ಚೆಕ್ ಮಾಡ್ತಿದ್ದ, ಅವನ ಆಜು ಬಾಜು ನೋಡ್ತಿದ್ದ, ಎಲ್ಲ ಕಡೆಗೆ ನೋಡ್ತಿದ್ದ, ಸಿಗಾಕ ಒಲ್ತ ಅವನಿಗೆ. ಒಂದು ದಿವಸ ಹುಡುಕ್ಯಾಡಿದ, 2 ದಿವಸ ಹುಡುಕ್ಯಾಡಿದ, kashi ಸಮೀಪ ಬಂತು. ಇನ್ನೊಂದು ರಾತ್ರಿ ಕಳೆದ್ರೆ ಕಾಶಿನ. ಇದೊಂದು ದಿವಸ ಪಕ್ಕಾ ಪ್ರಯತ್ನ ಮಾಡಬೇಕು ಅಂತ ಅವತ್ತು ಇಡೀ ರಾತ್ರಿ ಎಲ್ಲ ಹುಡುಕಾಡಿದ. ಏನು ಮಾಡಿದರೂ ಸಹಿತ ಆ ಗಂಟು ಸಿಗಲಿಲ್ಲ. ಒಂದು ಆಶ್ಚರ್ಯ ಅಂದ್ರೆ ಮುಂಜಾನೆ ಎದ್ದು ಕೂಡಲೇ ಆ ಸಾಹುಕಾರನ ಕೈಯಾಗ ಇರ್ತಿತ್ತು ಅದು ಗಂಟು. ಮುಂಜಾನೆ ಎದ್ದು ಕೂಡಲೇ ಅವನ ಮಗ್ಲೇ ಇರೋದು, ಕೈಯಾಗ ಇರೋದು, ರಾತ್ರಿ ಮಾತ್ರ ಮಾಯ ಆಗಿಬಿಡ್ತಿತ್ತು. ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗಿ ಮೂರನೇ ದಿವ್ಸಕ್ಕೆ ಸಾಹುಕಾರಕ್ಕೆ ಬಂದು ನಮಸ್ಕಾರ ಮಾಡಿದಂತ ಕಳ್ಳ. ನಮಸ್ಕಾರ ಮಾಡಿ, ನೋಡ್ರಿ ಸಾಹುಕಾರ, ನಾನು ಹೇಳಿ ಕೇಳಿ ಕಳ್ಳ, ನಿಮ್ಮ ಮಾಲು ಹೊತ್ಕೊಂಡು ಹೋಗ್ಬೇಕಂತ ಬಂದಿದ್ದು ನಾನು. ಹಗಲತ್ತು ನಿಮ್ಮ ಕೈಯಾಗಿರ್ತೈತಿ ಗಂಟು, ಇದು ರಾತ್ರಿ ಎಲ್ಲಿ ಹೊಕ್ಕಿತ್ತು, ನನಗೆ ಹುಡುಕ್ ಹುಡುಕ್ ಸಾಕಾಗೈತಿ, ಎಲ್ಲಿರ್ತಿತ್ತು ಹೇಳ್ರಿ ಅಂದ. ಇನ್ನಂತೂ ಕದ್ಕೊಂಡು ಹೋಗೋ ಪ್ರಶ್ನೆನೇ ಇಲ್ಲ, ಇನ್ನೊಂದು ತಾಸಿನೊಳಗೆ kashi ಬಂದ್ಬಿಡ್ತತಿ, ನಾನು ಇಳ್ದು ಹೊಕ್ಕನು ನೀನು ಇಳ್ದು ಹೊಕ್ಕನು, ಇನ್ನು ಗೊತ್ತಾಗ್ಬಿಟ್ಟತ್ ನಾ ಕಳ್ಳ ಅನ್ನೋದು ಹೆಂಗೋ ನಿಮಗೆ, ಕದ್ಕೊಂಡು ಹೋಗೋ ಪ್ರಶ್ನೆ ಇಲ್ಲ. ಆದ್ರೆ ನನಗೆ ಗೊತ್ತಾಗ್ಲಾರ್ದಂಗೆ ಎಲ್ಲಿ ಮುಚ್ಚಿಡ್ತಿದ್ರಿ ಇದನ್ನು ಅಂತ ಕೇಳ್ದವ. ಎಲ್ಲಿ ಮುಚ್ಚಿಡ್ತಿದ್ರಿ ಅಂತ ಕೇಳಿದ ಕೂಡಲೇ ಅದನ್ನು ಕೇಳೋದು ಚಲೋ ಅಲ್ಲ, ನಾ ಹೇಳೋದು ಚಲೋ ಅಲ್ಲ ಅಂದವ ಸಾಕಾರ. ನಾ ಹೇಳಬಾರ್ದು, ನೀ ಕೇಳಬಾರ್ದು. ಇಲ್ರಿ, ಇನ್ನರ ಏನು ಮಾಡೋದು, ನೀವು ಮುಚ್ಚಿಟ್ಕೊಂಡು ಏನು ಮಾಡೋರು ಅದ್ರಿ? ನನ್ನ ಜಾಗಕ್ಕೆ ನಾ ಹೋಗವ, ನಿನ್ನ ಜಾಗಕ್ಕೆ ನೀವು ಹೋಗೋರು. ಕೊನೆಗೆ ಎಲ್ಲಿತ್ತಂತ ಖುಷಿಯರಿ ತೊಗೊಂಡು ಹೋಗ್ತೇನೆ ನಾ ಜೊತೆಗೆ ಅಂದವ ಕಳ್ಳ. ಆವಾಗ ಸಾವ್ಕಾರ ಅಂದಂತ, ನಿನಗೆ ಕೇಳಬೇಕು ಅಂತ ಆಸೆ ಇದ್ರೆ ಹೇಳ್ತೇನೆ ಕೇಳು, ನಾನು ಮಲ್ಕೊಳ್ಳೋ ಟೈಮ್ನೊಳಗೆ ನನ್ನ ಕೈಯಾಗಿನ ಗಂಟ ನಿನ್ನ ತೆಲ್ದಿಂಬಿ ಕೆಳಗೆ ಇಡ್ತಿದ್ ನಾನು ಅಂದವ. ನಿನ್ನ ತಲೆದಿಂಬಿ ಕೆಳಗೆ ಇಡ್ತಿದ್ನಿ, ಮುಂಜಾನೆ ನೀ ಎದ್ದು ಹೊಕ್ಕಿದ್ದಲ್ಲ ಮಾತ್ರ ತೆಗೆದು ಹೋಗೋರ್ಕ ನನ್ನ ಕಡೆ ತೊಗೊಂಡ್ಬಿಡ್ತಿದ್ನೆ. ಹಣಿ ಹಣಿ ಬಡ್ಕೊಂಡವ. ಅವ ಬೆಳತನಕ ಸಾವ್ಕಾರ ಹತ್ರ ಹುಡ್ಕ್ಯಾಡ ಅಂತ ತನ್ನ ತೆಲ್ದಿಂಬಿ ಕಡೆ ಯಾಕೆ ನೋಡಕ್ಕೆ ಹೊಕ್ಕನವ? ತಾನು ತಲೆದಿಂಬಿ ಕಡೆ ಲಕ್ಷ್ಯ ಇಲ್ಲ ಅವಂದು. ಎಲ್ಲದ? ಸಾವ್ಕಾರನ ಕಡೆ ಐತೆ ಅವಂದು. ಅಮೂಲ್ಯವಾದದ್ದೆಲ್ಲ ನಮ್ಮ ಒಳಗೈತಿ, ನಾವು ಎಲ್ಲಿ ಹುಡ್ಕ್ಯಾಡಕತ್ತೀವಿ ಅಂದ್ರೆ ಹೊರಗೆ ಹುಡ್ಕ್ಯಾಡಕತ್ತೀವಿ. ತನ್ನೊಳಗಿರ್ದ ಮಹಾಘನವನರಿಯದೆ ಕೆಟ್ಟರೋ ಚನ್ನ ಮಲ್ಲಿಕಾರ್ಜುನ, ಕೆಟ್ಟರೋ ಚನ್ನ ಮಲ್ಲಿಕಾರ್ಜುನ. ನಮ್ಮ ಒಳಗಿಂದ ನಮಗೆ ಸಿಗಂಗಿಲ್ಲ. ಕಾರಣ ಏನು ಅಂದ್ರೆ ಆ ಕಡೆ ನಮ್ಮ ಲಕ್ಷಣ ಇಲ್ಲ, ಆ ಕಡೆ ನಾವು ನೋಡಂಗಿಲ್ಲ, ಆ ಕಡೆ ನಮ್ಮ ಗಮನ ಇಲ್ಲ.
ಇಡೀ ರಾತ್ರಿ ಎಲ್ಲ ಸಾಹುಕಾರನ ಕಡೆ ಹುಡುಕಾಡ್ತಿದ್ದ ಕಳ್ಳ. ತನ್ನ ತಲೆದಿಂಬಿ ಕಡೆ ಒಮ್ಮೆರೆ ನೋಡಿದ್ದ ಅಂದ್ರೆ ಗಂಟು ಸಿಕ್ಕ ಓಡಿ ಹೋಗ್ಬಿಡ್ತಿದ್ದ ಇಷ್ಟೊತ್ತಿಗೆ. ತನ್ನ ಕಡೆಗೆ ಅವನಿಗೆ ಲಕ್ಷ್ಯ ಇಲ್ಲ.